ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಟಿವಿ ನೈನ್ ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಈ ಬಾರಿ ಶತಾಯ ಗತಾಯ Congress ಗೆದ್ದೇ ಗೆಲ್ಲತ್ತೆ ಅನ್ನುವಂಥ ಮಾತನ್ನ, ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿರಂತರವಾದಂಥ ಪ್ರಯತ್ನವನ್ನ ಮಾಡ್ತಾ ಇದ್ವಿ, Congress ನುಡಿದಂತೆ ನಡೆದಿದೆ, ಎಲ್ಲ ಯೋಜನೆಗಳನ್ನ ಜಾರಿಗೆ ತಂದಿದೆ. ರಾಜ್ಯದಲ್ಲಿ ಮೋದಿ ಅಲೆ ಇಲ್ಲ, ಮ್ಯಾಜಿಕ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ರಾಜ್ಯದ ಜನರಿಗೆ ಪ್ರಧಾನಿ ಮೋದಿ ಬಿಜೆಪಿ ಮೇಲೆ ವಿಶ್ವಾಸ ಇಲ್ಲ ಎನ್ನುವಂಥ ಮಾತನ್ನ ಮುಖ್ಯಮಂತ್ರಿಗಳು ಟಿವಿ ನೈನ್ ಮಾತಿನಲ್ಲಿ ಹೇಳಿದ್ದಾರೆ. ಜನರಿಗೆ ನಾವು ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇವೆ, ನಾವು ಎಲ್ಲ ಭರವಸೆಗಳನ್ನ ಈಡೇರಿಸಿದ್ದೇವೆ, Congress ಅಧಿಕಾರಕ್ಕೆ ಬರುತ್ತೆ ಎನ್ನುವಂಥ ವಿಶ್ವಾಸವನ್ನ ಟಿವಿ ನೈನ್ ಜೊತೆಗೆ ಮಾತನಾಡ್ತಾ ಮುಖ್ಯಮಂತ್ರಿಗಳು ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಒಕ್ಕಲಿಗರು ಬಿಜೆಪಿಗೆ ಒಕ್ಕಲಿಗರಿಗೆ ಮೋಸ ಮಾಡಿದೆ ಬಿಜೆಪಿ ಅನ್ನುವಂಥ ಮಾತನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಅವ್ರು ಏನ್ ಮಾತಾಡಿದ್ದಾರೆ, ನಮ್ಮ ಪ್ರತಿನಿಧಿ ಇನ್ನು ನಮ್ಮ ಪ್ರತಿನಿಧಿ ಪ್ರಸನ್ನ ಜೊತೆಗೆ ಅವ್ರು ಮಾತನಾಡಿದ್ದಾರೆ. ಮುಖ್ಯಮಂತ್ರಿಗಳು ಏನ್ ಮಾತಾಡಿದ್ದಾರೆ ನೋಡೋಣ.
ಸರ್, ಇವತ್ತು Congress ದೇಶಕ್ಕೆ ಒಂದು ಹೊಸ ಮೆಸೇಜ್ ಅನ್ನ ಕರ್ನಾಟಕದಿಂದ ಪಾಸ್ ಮಾಡಬೇಕು ಅಂತೇಳಿ ಹೊರಟಿದೆ. ಯಾವ ಆಧಾರದ ಮೇಲೆ ನಿಮ್ಗೆ ಈ ವಿಶ್ವಾಸ ಮೂಡ್ತಾ ಇದೆ?
ಸಿ ನಾವು ನುಡಿದಂತೆ ನಡೆದಿದ್ದೀವಿ. ಹಿಂದೆನೂ ಕೂಡ ನಮ್ಮ ಮ್ಯಾನಿಫೆಸ್ಟೋ ಮೂಲಕ ಎಷ್ಟು ಭರವಸೆಗಳು ಕೊಟ್ಟಿದ್ದೋ, ನೂರ ಅರವತ್ತೈದು ಭರವಸೆಗಳು ಕೊಟ್ಟಿದ್ದೋ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾವು ಅಧಿಕಾರದಲ್ಲಿದ್ದಾಗ, ಆಗ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತಾವೆ. ಜೊತೆಗೆ ಇನ್ನೂ ಮೂವತ್ತು ಯೋಜನೆಗಳಿಗೆ ಮಂಜೂರಾತಿ ಕೊಟ್ಟು ಅವನ್ನು ಕೂಡ ಜಾರಿ ಮಾಡೋದು. ಸೊ ನಾವು ಏನು ಮಾತು ಕೊಟ್ಟಿದ್ದೋ ಜನರಿಗೆ, ವಚನ ಕೊಟ್ಟಿದ್ದೋ, ಎಲ್ಲ ವಚನಗಳನ್ನು ಕೂಡ ಈಡೇರಿಸಿದ್ದೀವಿ.
ನೀವು ಹೋದಲ್ಲಿ ಎಲ್ಲಾದ್ರೂ ಮೋದಿ ಮ್ಯಾಜಿಕ್ಕು, ಮೋದಿ ಮೋಡಿ, ಮೋದಿಯ ಗ್ಯಾರಂಟಿಯ ಪರಿಣಾಮಗಳು ಏನಾದ್ರೂ ಕಾಣಿಸ್ತಾ?
ಸಿ ಮೋದಿ ಮ್ಯಾಜಿಕ್ಕು ಮುಗಿದೋಯ್ತು. ಈಗ ಆ ಜನ ಜನಕ್ಕೆ ಮೋದಿಯವರು ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಭರವಸೆಗಳನ್ನು ಕೊಡ್ತಾ ಇದ್ದಾರೆ. ಅವರು ಯಾವ ಭರವಸೆಗಳನ್ನು ಈಡೇರಿಸಲಿಲ್ಲ ಹತ್ತು ವರ್ಷಗಳಲ್ಲಿ. ಮೂಲಭೂತ ಸಮಸ್ಯೆಗಳು ಜನರದು, ಬಡವರದು, ರೈತರದು, ಮಹಿಳೆಯರದು, ಅಲ್ಪಸಂಖ್ಯಾತರು, ಇವರು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಹೋಗಲಿಲ್ಲ. ಬರೀ ಜಾತಿ, ಧರ್ಮ, ಭಾವನಾತ್ಮಕವಾದಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಿಕೊಂಡು ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಅವರು ಕಾಲ ಕಳೆದಿದ್ದಾರೆ. ಸೊ ಹಾಗಾಗಿ ಜನರಿಗೆ ಬಿ ಜೆ ಪಿ ಮೇಲೆ ವಿಶ್ವಾಸ ಹೋಗಿದೆ.
ಈಗಲೂ ಕೂಡ ಬಿಜೆಪಿ ಒಂದನ್ನ ನಂಬುತ್ತೆ, ನಾನು ಧರ್ಮದ ಆಧಾರದ ಮೇಲೆ ಮತಗಳನ್ನ ಕನ್ಸಾಲಿಡೇಟ್ ಮಾಡಬಹುದು ಅಂತ. ಕರ್ನಾಟಕದಲ್ಲಿ ಆ ಪರಿಸ್ಥಿತಿ ಇದ್ದಂತೆ ಕಾಣಿಸ್ತಾ ಇಲ್ಲ.
ಇಲ್ಲ, ಇಲ್ಲಿ ಮೋದಿ ಅಲೆ ಏನಿಲ್ಲ. ಮೋದಿಯವರು ಯಾವ ಮ್ಯಾಜಿಕ್ಕು ಕೂಡ ಮಾಡೋಕ್ಕಾಗಲ್ಲ. ರಾಜಕೀಯದಲ್ಲಿ ಮ್ಯಾಜಿಕ್ ಮಾಡ್ತೀವಿ ಅಂತನವರೆಲ್ಲ ಎಲ್ಲರೂ ವಿಫಲರಾಗಿದ್ದಾರೆ.
ಕುಮಾರಸ್ವಾಮಿ ಅವರ ಬಾಯಿಂದ ಬಂದಂತ ಹೆಣ್ಣುಮಕ್ಕಳ ಬಗೆಗಿನ ಪದಬಳಕೆ, ಇದನ್ನ ತಾವು ಹೇಗೆ ನೋಡ್ತಾ ಇದ್ದೀರಿ?
ಸಿ ಅವರ ಭಾವನೆಗಳು ಹೆಣ್ಮಕ್ಳ ಬಗ್ಗೆ ಯಾವ ಥರ ಇದೆ ಅಂತಕ್ಕಂಥದ್ದು ವ್ಯಕ್ತ ಆಗ್ತದೆ. ಅದು ಅವ್ರ ಸಂಸ್ಕೃತಿ, ಏನು ಮಾಡೋಕ್ಕಾಗಲ್ಲ. ಈಗ ಆ್ಯಕ್ಚುಲಿ ಹಳ್ಳಿಗಾಡಿನಲ್ಲಿ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತಂದರೆ ಅದು ಅವ್ರ ನಡತೆ ಪ್ರಶ್ನೆ ಮಾಡ್ತಕ್ಕಂಥ ವಿಚಾರ ಅದು. ಸೊ ಅದು ಕೆಟ್ಟ ಭಾಷೆ.
ರಾಜ್ಯದಿಂದ ಪಂಚರಾಜ್ಯಗಳಿಗೆ ಹಣ ಹೋಗುತ್ತೆ ಅನ್ನುವಂಥ ಮಾತು, ಸಿದ್ದರಾಮಯ್ಯನವರ ಗರ್ವಭಂಗವನ್ನ ಮಾಡಬೇಕು ಅನ್ನುವಂಥ ಮಾತುಗಳು, ಜನ ಯಾರ ಮಾತಿಗೆ ಹೆಚ್ಚು ಮನ್ನಣೆ ಕೊಡಬಹುದು?
ದೇವೇಗೌಡರು ಕರ್ನಾಟಕಕ್ಕೆ ಹೊಸಬರ, ಅನೇಕ ಸಾರಿ ಇಂಥ ಮಾತುಗಳನ್ನೆಲ್ಲ ಆಡಿದ್ದಾರೆ ಅವರು. ಸೊ ಜನ ಅವ್ರ ಮಾತನ್ನು ನಂಬ್ಕೊಂಡು ಅದರಂತೆ ನಡೆಯಲ್ಲ. ಸಿ ಮೋದಿಯವ್ರನ್ನ ವಾಚಾಮಗಾಚರವಾಗಿ ವಾಚಾಮ ಗೋಚರವಾಗಿ ಬೈದಿದ್ದವರು. ಈಗ ಅವ್ರ ಜೊತೆಯಲ್ಲಿ ಬಾಯ್ ಬಾಯ್ ಅಂತಂದ್ರೆ ಜನ ನಂಬ್ತಾರ?
ಇಡೀ ದೇಶದ ರಾಜಕಾರಣ ಮುಂಚೆ ಉತ್ತರ ಭಾರತದ ಕೇಂದ್ರೀಕೃತವಾಗಿತ್ತು. ಯಾವಾಗ ನೀವು ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನುವಂಥ ಒಂದು ಹೋರಾಟದ ಸ್ವರೂಪವನ್ನು ಕೊಟ್ರಿ, ದಕ್ಷಿಣ ಭಾರತದ ಕಡೆಗೂ ಕೂಡ ತಿರುಗಿ ನೋಡೋ ಥರ ಆಗಿದೆ.
ಸಿ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ, ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ ಆಗಿದೆ. ಹದಿನೈದನೇ ಹಣಕಾಸಿನ ಆಯೋಗದ ಶಿಫಾರಸುಗಳನ್ನು ಜಾರಿ ಮಾಡಲಿಲ್ಲ, ನಮಗೆ ಅನುದಾನ ಕೊಡಲಿಲ್ಲ. ಬರಗಾಲದ ಬಗ್ಗೆ ಎಷ್ಟೇ ಮನವಿ ಮಾಡಿದ್ರೂ ಕೂಡ ಇವತ್ತಿನವರೆಗೆ ಬರಗಾಲಕ್ಕೆ ಬರಗಾಲದ ಪರಿಹಾರ ಹಣ ದೊರಕಿಲ್ಲ ಕರ್ನಾಟಕಕ್ಕೆ. ಸೊ ಅದಕ್ಕೋಸ್ಕರ ನಾವು ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದೀವಿ, ಕೇಂದ್ರ ಸರ್ಕಾರಕ್ಕೆ ಡೈರೆಕ್ಷನ್ ಕೊಡಿ, ನಮಗೆ ಬರ ಪರಿಹಾರ ಆರು ತಿಂಗಳಾದರೂ ಕೂಡ, ಮನವಿ ಕೊಟ್ಟು ಆರು ತಿಂಗಳಾದರೂ ಕೂಡ ಇನ್ನೂ ಬಂದಿಲ್ಲ, ಅದಕ್ಕೋಸ್ಕರ ಡೈರೆಕ್ಷನ್ ಕೊಡಿ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀವಿ. ಬಹುಶಃ ಇಪ್ಪತ್ತನೇ ತಾರೀಕು ಇರಬೇಕು ಅಂತ ಅನಿಸುತ್ತೆ ಕೇಸ್.
ಎಷ್ಟು ಸ್ಥಾನಗಳನ್ನ ನೀವು ಕ್ರಾಸ್ ಮಾಡಬಹುದು?